ನೀವು ಕೂಡ congress ನಲ್ಲಿದ್ರಿ, ನೀವು ಕೂಡ ಅವ್ರ ಜೊತೆ ಒಡನಾಟ ಇತ್ತು. ಹೇಗೆ sm krishna ಅವರು, ಅವರ ನಡವಳಿಕೆ ಹೇಗಿತ್ತು?
ಅವರ ನಡೆಯೇ ಬಹಳ ಆತ್ಮೀಯ ಭಾವನೆ. ಯುವಕರನ್ನ ಕಂಡ್ರೆ ಬೆಳೆಸಬೇಕು ಅಂತಕ್ಕಂಥ ಒಂದು ಆಸಕ್ತಿ ಎಷ್ಟೋ ಜನರನ್ನು ಬೆಳೆಸಿದ್ದಾರೆ. ಇವತ್ತು dk shivakumar ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ಅವರ ಕಾರಣ ಅಂತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಿರಿದಾಗ, ಇಂಥ ಸಂದರ್ಭದಲ್ಲಿ ಅವರು ರಾಷ್ಟ್ರಕ್ಕೆ ಮತ್ತು ರಾಜ್ಯಕ್ಕೆ ಅವರ ಕೊಡುಗೆಗಳು ಬಹಳ ಅಪಾರ. ಬೆಂಗಳೂರಿಗೆ ಮೆರುಗು ಕೊಟ್ಟವರು. ಇವತ್ತು ಸಾಫ್ಟ್ವೇರ್ ಏನಾದರೂ ಇದಾಯಿತು ಅಂತಂದ್ರೆ ಅವರ ಕಾಲದಲ್ಲಿ. ಸೊ ನಮ್ಮಂಥ ಯುವಕರು ಅನೇಕರು ಅವರನ್ನು ನೋಡಿ ಬೆಳೆದಂಥ ನಾವೆಲ್ಲರೂ ಕೂಡ. ಆದರೆ ಅವರ ಅಗಲಿಕೆ ಬಹುಶಃ ರಾಜಕಾರಣಕ್ಕೆ ಒಂದು ದೊಡ್ಡ ಪೆಟ್ಟು. ಅವರನ್ನು ಕಳ್ಕೊಂಡಿರ್ತಕ್ಕಂಥ ನಾವು ತಬ್ಬಲಿಗಳಾಗಿದ್ದೇವೆ. ಈ ರೀತಿ ಇವತ್ತಿನ ದಿವಸ ಅವರನ್ನು ನಾವು ನೋಡ್ತಿರ್ಲಿಲ್ಲ. ಆದರೆ ವಯಸ್ಸು ಯಾರಿಗೂ ಇದಿರೋದಿಲ್ಲ. ಇವತ್ತು ಅವರನ್ನು ನಾವು ಕಳ್ಕೊಂಡಿದ್ದೇವೆ. ಇದು ರಾಜ್ಯಕ್ಕೆ ಆಗಿರ್ತಕ್ಕಂಥ ಮತ್ತು ರಾಷ್ಟ್ರಕ್ಕೆ ಆಗಿರ್ತಕ್ಕಂಥ ರಾಜಕೀಯ ನಷ್ಟ. ಇದನ್ನು ಭರಿಸುವ ಶಕ್ತಿಯನ್ನು ಭಗವಂತನು ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ.
ಸರ್, ತೊಂಬತ್ತರಲ್ಲಿ ಏನು congress ಶಕ್ತಿಯನ್ನು ಕಳ್ಕೊಂಡಿತ್ತು, ಅವರು ಮತ್ತೆ ಸರ್ಕಾರ ರಚನೆ ಮಾಡುವ ಮೂಲಕ congress ಗೆ ಶಕ್ತಿ ಕೊಟ್ಟರು. ಕೊನೆಗೆ ಅವರು ಕೂಡ ಪಕ್ಷವನ್ನು ಬಿಡಬೇಕಾದಂತ ಪರಿಸ್ಥಿತಿ ಬಂತು.
ಸೊ congress ಪರಿಸ್ಥಿತಿ ಏನು ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಅವರು ಬಹಳ ಪಾಪ್ಯುಲರ್ ಆದವ್ರನ್ನ ಯಾರನ್ನು ಸಹಿಸ್ಕೊಳ್ಳೋದು ಇಲ್ಲ. ಹಾಗಾಗಿ ಅವರು ಪಕ್ಷ ಬಿಡಬೇಕಾಯ್ತು. ಪಕ್ಷ ಬಿಟ್ಟರು, ಇವ ಭಾರತೀಯ ಜನತಾ ಪಕ್ಷಕ್ಕೆ ಬಂದರು. ಬಂದ ಬಂದ ನಂತರ ಇಲ್ಲಿ ಅವರಿಗೆ ಆ ವಯಸ್ಸಿನ ಕಾರಣದಿಂದ ಉತ್ತಮವಾದ ಆ ಹುದ್ದೆಗಳನ್ನು ಅಲಂಕರಿಸಲಿಕ್ಕೆ ಸಾಧ್ಯ ಆಗದೇ ಇತ್ತು.
ಆ ಗೌರವಾರ್ಥ ಹೇಗೆ ಸದನವನ್ನ ಮುಂದೂಡ್ತೀರಿ, ಅದ್ರ ಬಗ್ಗೆ ಏನಾದ್ರು ಚರ್ಚೆ ಆಗಿದೆ ಅಂತ?
ಇಲ್ಲ, ಈಗ ಸಭೆ ನಡೆಯುವಂಥದ್ದಿದೆ. ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ ಮೇಲೆ ಬಹುಶಃ ಇವತ್ತಿನ ಇದನ್ನ ಮುಗಿಸಿ ನಾವು ಹೊರಡ್ತಕ್ಕಂಥದ್ದು.
ಸರ್, ಈಗ ಸಭೆ ಒಂದು ದಿನ ಏನಾದ್ರು ಮೊಟಕು ಆದ್ರೆ ಉತ್ತರ ಕರ್ನಾಟಕ ಭಾಗದ ಚರ್ಚೆಗಳು ಹಾಗೆ ಉಳ್ಕೊಂಡ್ಬಿಡ್ತವೆ. ಏನಾದ್ರು ವಿಸ್ತರಣೆ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ಆಗ್ತದ ಅಂತ?
ಅದನ್ನ ನಾವು ಡಿಮ್ಯಾಂಡ್ ಮಾಡ್ತೇವೆ, ನಾವು ಬೇಡಿಕೆ ಇಡ್ತೇವೆ. ಮಾಡಬಹುದು ಬಿಡಬಹುದು ಇನ್ನು ಗೊತ್ತಿಲ್ಲ, ನೋಡೋಣ.
ಇದಿಷ್ಟು Chalavadi Narayanaswamy ಅವರ ಮಾತು. ಕ್ಯಾಮರಾಮನ್ ಮಂಜು ಜೊತೆ ಬಸವರಾಜ್ ಚಂತಮಠ, republic kannada, ಇದು ನಮ್ಮ ಧ್ವನಿ. ನೀವು ಕೂಡ congress ನಲ್ಲಿದ್ರಿ, ನೀವು ಕೂಡ ಅವ್ರ ಜೊತೆ ಒಡನಾಟ ಇತ್ತು. ಹೇಗೆ sm krishna ಅವರು, ಅವರ ನಡವಳಿಕೆ ಹೇಗಿತ್ತು?
ಅವರ ನಡೆಯೇ ಬಹಳ ಆತ್ಮೀಯ ಭಾವನೆ. ಯುವಕರನ್ನ ಕಂಡ್ರೆ ಬೆಳೆಸಬೇಕು ಅಂತಕ್ಕಂಥ ಒಂದು ಆಸಕ್ತಿ ಎಷ್ಟೋ ಜನರನ್ನು ಬೆಳೆಸಿದ್ದಾರೆ. ಇವತ್ತು dk shivakumar ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ಅವರ ಕಾರಣ ಅಂತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಿರಿದಾಗ, ಇಂಥ ಸಂದರ್ಭದಲ್ಲಿ ಅವರು ರಾಷ್ಟ್ರಕ್ಕೆ ಮತ್ತು ರಾಜ್ಯಕ್ಕೆ ಅವರ ಕೊಡುಗೆಗಳು ಬಹಳ ಅಪಾರ. ಬೆಂಗಳೂರಿಗೆ ಮೆರುಗು ಕೊಟ್ಟವರು. ಇವತ್ತು ಸಾಫ್ಟ್ವೇರ್ ಏನಾದರೂ ಇದಾಯಿತು ಅಂತಂದ್ರೆ ಅವರ ಕಾಲದಲ್ಲಿ. ಸೊ ನಮ್ಮಂಥ ಯುವಕರು ಅನೇಕರು ಅವರನ್ನು ನೋಡಿ ಬೆಳೆದಂಥ ನಾವೆಲ್ಲರೂ ಕೂಡ.
ಆದರೆ ಅವರ ಅಗಲಿಕೆ ಬಹುಶಃ ರಾಜಕಾರಣಕ್ಕೆ ಒಂದು ದೊಡ್ಡ ಪೆಟ್ಟು. ಅವರನ್ನು ಕಳ್ಕೊಂಡಿರ್ತಕ್ಕಂಥ ನಾವು ತಬ್ಬಲಿಗಳಾಗಿದ್ದೇವೆ. ಈ ರೀತಿ ಇವತ್ತಿನ ದಿವಸ ಅವರನ್ನು ನಾವು ನೋಡ್ತಿರ್ಲಿಲ್ಲ. ಆದರೆ ವಯಸ್ಸು ಯಾರಿಗೂ ಇದಿರೋದಿಲ್ಲ. ಇವತ್ತು ಅವರನ್ನು ನಾವು ಕಳ್ಕೊಂಡಿದ್ದೇವೆ. ಇದು ರಾಜ್ಯಕ್ಕೆ ಆಗಿರ್ತಕ್ಕಂಥ ಮತ್ತು ರಾಷ್ಟ್ರಕ್ಕೆ ಆಗಿರ್ತಕ್ಕಂಥ ರಾಜಕೀಯ ನಷ್ಟ. ಇದನ್ನು ಭರಿಸುವ ಶಕ್ತಿಯನ್ನು ಭಗವಂತನು ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ.
ಸರ್, ತೊಂಬತ್ತರಲ್ಲಿ ಏನು congress ಶಕ್ತಿಯನ್ನು ಕಳ್ಕೊಂಡಿತ್ತು, ಅವರು ಮತ್ತೆ ಸರ್ಕಾರ ರಚನೆ ಮಾಡುವ ಮೂಲಕ congress ಗೆ ಶಕ್ತಿ ಕೊಟ್ಟರು. ಕೊನೆಗೆ ಅವರು ಕೂಡ ಪಕ್ಷವನ್ನು ಬಿಡಬೇಕಾದಂತ ಪರಿಸ್ಥಿತಿ ಬಂತು.
ಸೊ congress ಪರಿಸ್ಥಿತಿ ಏನು ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಅವರು ಬಹಳ ಪಾಪ್ಯುಲರ್ ಆದವ್ರನ್ನ ಯಾರನ್ನು ಸಹಿಸ್ಕೊಳ್ಳೋದು ಇಲ್ಲ. ಹಾಗಾಗಿ ಅವರು ಪಕ್ಷ ಬಿಡಬೇಕಾಯ್ತು. ಪಕ್ಷ ಬಿಟ್ಟರು, ಇವ ಭಾರತೀಯ ಜನತಾ ಪಕ್ಷಕ್ಕೆ ಬಂದರು. ಬಂದ ಬಂದ ನಂತರ ಇಲ್ಲಿ ಅವರಿಗೆ ಆ ವಯಸ್ಸಿನ ಕಾರಣದಿಂದ ಉತ್ತಮವಾದ ಆ ಹುದ್ದೆಗಳನ್ನು ಅಲಂಕರಿಸಲಿಕ್ಕೆ ಸಾಧ್ಯ ಆಗದೇ ಇತ್ತು.
ಆ ಗೌರವಾರ್ಥ ಹೇಗೆ ಸದನವನ್ನ ಮುಂದೂಡ್ತೀರಿ, ಅದ್ರ ಬಗ್ಗೆ ಏನಾದ್ರು ಚರ್ಚೆ ಆಗಿದೆ ಅಂತ?
ಇಲ್ಲ, ಈಗ ಸಭೆ ನಡೆಯುವಂಥದ್ದಿದೆ. ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ ಮೇಲೆ ಬಹುಶಃ ಇವತ್ತಿನ ಇದನ್ನ ಮುಗಿಸಿ ನಾವು ಹೊರಡ್ತಕ್ಕಂಥದ್ದು.
ಸರ್, ಈಗ ಸಭೆ ಒಂದು ದಿನ ಏನಾದ್ರು ಮೊಟಕು ಆದ್ರೆ ಉತ್ತರ ಕರ್ನಾಟಕ ಭಾಗದ ಚರ್ಚೆಗಳು ಹಾಗೆ ಉಳ್ಕೊಂಡ್ಬಿಡ್ತವೆ. ಏನಾದ್ರು ವಿಸ್ತರಣೆ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ಆಗ್ತದ ಅಂತ?
ಅದನ್ನ ನಾವು ಡಿಮ್ಯಾಂಡ್ ಮಾಡ್ತೇವೆ, ನಾವು ಬೇಡಿಕೆ ಇಡ್ತೇವೆ. ಮಾಡಬಹುದು ಬಿಡಬಹುದು ಇನ್ನು ಗೊತ್ತಿಲ್ಲ, ನೋಡೋಣ.
ಇದಿಷ್ಟು Chalavadi Narayanaswamy ಅವರ ಮಾತು. ಕ್ಯಾಮರಾಮನ್ ಮಂಜು ಜೊತೆ ಬಸವರಾಜ್ ಚಂತಮಠ, republic Kannada, ಇದು ನಮ್ಮ ಧ್ವನಿ. ನೀವು ಕೂಡ congress ನಲ್ಲಿದ್ರಿ, ನೀವು ಕೂಡ ಅವ್ರ ಜೊತೆ ಒಡನಾಟ ಇತ್ತು. ಹೇಗೆ sm krishna ಅವರು, ಅವರ ನಡವಳಿಕೆ ಹೇಗಿತ್ತು?
ಅವರ ನಡೆಯೇ ಬಹಳ ಆತ್ಮೀಯ ಭಾವನೆ. ಯುವಕರನ್ನ ಕಂಡ್ರೆ ಬೆಳೆಸಬೇಕು ಅಂತಕ್ಕಂಥ ಒಂದು ಆಸಕ್ತಿ ಎಷ್ಟೋ ಜನರನ್ನು ಬೆಳೆಸಿದ್ದಾರೆ. ಇವತ್ತು dk shivakumar ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ಅವರ ಕಾರಣ ಅಂತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಿರಿದಾಗ, ಇಂಥ ಸಂದರ್ಭದಲ್ಲಿ ಅವರು ರಾಷ್ಟ್ರಕ್ಕೆ ಮತ್ತು ರಾಜ್ಯಕ್ಕೆ ಅವರ ಕೊಡುಗೆಗಳು ಬಹಳ ಅಪಾರ. ಬೆಂಗಳೂರಿಗೆ ಮೆರುಗು ಕೊಟ್ಟವರು. ಇವತ್ತು ಸಾಫ್ಟ್ವೇರ್ ಏನಾದರೂ ಇದಾಯಿತು ಅಂತಂದ್ರೆ ಅವರ ಕಾಲದಲ್ಲಿ. ಸೊ ನಮ್ಮಂಥ ಯುವಕರು ಅನೇಕರು ಅವರನ್ನು ನೋಡಿ ಬೆಳೆದಂಥ ನಾವೆಲ್ಲರೂ ಕೂಡ. ಆದರೆ ಅವರ ಅಗಲಿಕೆ ಬಹುಶಃ ರಾಜಕಾರಣಕ್ಕೆ ಒಂದು ದೊಡ್ಡ ಪೆಟ್ಟು. ಅವರನ್ನು ಕಳ್ಕೊಂಡಿರ್ತಕ್ಕಂಥ ನಾವು ತಬ್ಬಲಿಗಳಾಗಿದ್ದೇವೆ. ಈ ರೀತಿ ಇವತ್ತಿನ ದಿವಸ ಅವರನ್ನು ನಾವು ನೋಡ್ತಿರ್ಲಿಲ್ಲ. ಆದರೆ ವಯಸ್ಸು ಯಾರಿಗೂ ಇದಿರೋದಿಲ್ಲ. ಇವತ್ತು ಅವರನ್ನು ನಾವು ಕಳ್ಕೊಂಡಿದ್ದೇವೆ. ಇದು ರಾಜ್ಯಕ್ಕೆ ಆಗಿರ್ತಕ್ಕಂಥ ಮತ್ತು ರಾಷ್ಟ್ರಕ್ಕೆ ಆಗಿರ್ತಕ್ಕಂಥ ರಾಜಕೀಯ ನಷ್ಟ. ಇದನ್ನು ಭರಿಸುವ ಶಕ್ತಿಯನ್ನು ಭಗವಂತನು ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ.
ಸರ್, ತೊಂಬತ್ತರಲ್ಲಿ ಏನು congress ಶಕ್ತಿಯನ್ನು ಕಳ್ಕೊಂಡಿತ್ತು, ಅವರು ಮತ್ತೆ ಸರ್ಕಾರ ರಚನೆ ಮಾಡುವ ಮೂಲಕ congress ಗೆ ಶಕ್ತಿ ಕೊಟ್ಟರು. ಕೊನೆಗೆ ಅವರು ಕೂಡ ಪಕ್ಷವನ್ನು ಬಿಡಬೇಕಾದಂತ ಪರಿಸ್ಥಿತಿ ಬಂತು.
ಸೊ congress ಪರಿಸ್ಥಿತಿ ಏನು ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಅವರು ಬಹಳ ಪಾಪ್ಯುಲರ್ ಆದವ್ರನ್ನ ಯಾರನ್ನು ಸಹಿಸ್ಕೊಳ್ಳೋದು ಇಲ್ಲ. ಹಾಗಾಗಿ ಅವರು ಪಕ್ಷ ಬಿಡಬೇಕಾಯ್ತು. ಪಕ್ಷ ಬಿಟ್ಟರು, ಇವ ಭಾರತೀಯ ಜನತಾ ಪಕ್ಷಕ್ಕೆ ಬಂದರು. ಬಂದ ಬಂದ ನಂತರ ಇಲ್ಲಿ ಅವರಿಗೆ ಆ ವಯಸ್ಸಿನ ಕಾರಣದಿಂದ ಉತ್ತಮವಾದ ಆ ಹುದ್ದೆಗಳನ್ನು ಅಲಂಕರಿಸಲಿಕ್ಕೆ ಸಾಧ್ಯ ಆಗದೇ ಇತ್ತು.
ಆ ಗೌರವಾರ್ಥ ಹೇಗೆ ಸದನವನ್ನ ಮುಂದೂಡ್ತೀರಿ, ಅದ್ರ ಬಗ್ಗೆ ಏನಾದ್ರು ಚರ್ಚೆ ಆಗಿದೆ ಅಂತ?
ಇಲ್ಲ, ಈಗ ಸಭೆ ನಡೆಯುವಂಥದ್ದಿದೆ. ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ ಮೇಲೆ ಬಹುಶಃ ಆ ಇವತ್ತಿನ ಇದನ್ನ ಮುಗಿಸಿ ನಾವು ಹೊರಡ್ತಕ್ಕಂಥದ್ದು.
ಈಗ ಸಭೆ ಒಂದು ದಿನ ಏನಾದ್ರು ಮೊಟಕು ಆದ್ರೆ ಉತ್ತರ ಕರ್ನಾಟಕ ಭಾಗದ ಚರ್ಚೆಗಳು ಹಾಗೆ ಉಳ್ಕೊಂಡ್ಬಿಡ್ತವೆ. ಏನಾದ್ರು ವಿಸ್ತರಣೆ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ಆಗ್ತದ ಅಂತ?
ಅದನ್ನ ನಾವು ಡಿಮ್ಯಾಂಡ್ ಮಾಡ್ತೇವೆ, ನಾವು ಬೇಡಿಕೆ ಇಡ್ತೇವೆ. ಮಾಡಬಹುದು ಬಿಡಬಹುದು ಇನ್ನು ಗೊತ್ತಿಲ್ಲ, ನೋಡೋಣ.
ಇದಿಷ್ಟು Chalavadi Narayanaswamy ಅವರ ಮಾತು. ಕ್ಯಾಮರಾಮನ್ ಮಂಜು ಜೊತೆ ಬಸವರಾಜ್ ಚಂತಮಠ, republic Kannada, ಇದು ನಮ್ಮ ಧ್ವನಿ. ನೀವು ಕೂಡ congress ನಲ್ಲಿದ್ರಿ, ನೀವು ಕೂಡ ಅವ್ರ ಜೊತೆ ಒಡನಾಟ ಇತ್ತು. ಹೇಗೆ sm krishna ಅವರು ಅವರ ನಡವಳಿಕೆ ಹೇಗಿತ್ತು?
ಅವರ ನಡೆಯೇ ಬಹಳ ಆತ್ಮೀಯ ಭಾವನೆ. ಯುವಕರನ್ನ ಕಂಡ್ರೆ ಬೆಳೆಸಬೇಕು ಅಂತಕ್ಕಂಥ ಒಂದು ಆಸಕ್ತಿ ಎಷ್ಟೋ ಜನರನ್ನು ಬೆಳೆಸಿದ್ದಾರೆ. ಇವತ್ತು dk shivakumar ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ಅವರ ಕಾರಣ ಅಂತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಗೊತ್ತಿರಿದಾಗ, ಇಂಥ ಸಂದರ್ಭದಲ್ಲಿ ಅವರು ರಾಷ್ಟ್ರಕ್ಕೆ ಮತ್ತು ರಾಜ್ಯಕ್ಕೆ ಅವರ ಕೊಡುಗೆಗಳು ಬಹಳ ಅಪಾರ. ಬೆಂಗಳೂರಿಗೆ ಮೆರುಗು ಕೊಟ್ಟವರು. ಇವತ್ತು ಸಾಫ್ಟ್ವೇರ್ ಏನಾದರೂ ಇದಾಯಿತು ಅಂತಂದ್ರೆ ಅವರ ಕಾಲದಲ್ಲಿ. ಸೊ ನಮ್ಮಂಥ ಯುವಕರು ಅನೇಕರು ಅವರನ್ನು ನೋಡಿ ಬೆಳೆದಂಥ ನಾವೆಲ್ಲರೂ ಕೂಡ. ಆದರೆ ಅವರ ಅಗಲಿಕೆ ಬಹುಶಃ ರಾಜಕಾರಣಕ್ಕೆ ಒಂದು ದೊಡ್ಡ ಪೆಟ್ಟು. ಅವರನ್ನು ಕಳ್ಕೊಂಡಿರ್ತಕ್ಕಂಥ ನಾವು ತಬ್ಬಲಿಗಳಾಗಿದ್ದೇವೆ. ಈ ರೀತಿ ಇವತ್ತಿನ ದಿವಸ ಅವರನ್ನು ನಾವು ನೋಡ್ತಿರ್ಲಿಲ್ಲ. ಆದರೆ ವಯಸ್ಸು ಯಾರಿಗೂ ಇದಿರೋದಿಲ್ಲ. ಇವತ್ತು ಅವರನ್ನು ನಾವು ಕಳ್ಕೊಂಡಿದ್ದೇವೆ. ಇದು ರಾಜ್ಯಕ್ಕೆ ಆಗಿರ್ತಕ್ಕಂಥ ಮತ್ತು ರಾಷ್ಟ್ರಕ್ಕೆ ಆಗಿರ್ತಕ್ಕಂಥ ರಾಜಕೀಯ ನಷ್ಟ. ಇದನ್ನು ಭರಿಸುವ ಶಕ್ತಿಯನ್ನು ಭಗವಂತನು ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀವಿ.
ಸರ್, ತೊಂಬತ್ತರಲ್ಲಿ ಏನು congress ಶಕ್ತಿಯನ್ನು ಕಳ್ಕೊಂಡಿತ್ತು, ಅವರು ಮತ್ತೆ ಸರ್ಕಾರ ರಚನೆ ಮಾಡುವ ಮೂಲಕ congress ಗೆ ಶಕ್ತಿ ಕೊಟ್ಟರು. ಕೊನೆಗೆ ಆ ಅವರು ಕೂಡ ಪಕ್ಷವನ್ನು ಬಿಡಬೇಕಾದಂತ ಪರಿಸ್ಥಿತಿ ಬಂತು.
ಸೊ congress ಪರಿಸ್ಥಿತಿ ಏನು ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಅವರು ಬಹಳ ಪಾಪ್ಯುಲರ್ ಆದವ್ರನ್ನ ಯಾರನ್ನು ಸಹಿಸ್ಕೊಳ್ಳೋದು ಇಲ್ಲ. ಹಾಗಾಗಿ ಅವರು ಪಕ್ಷ ಬಿಡಬೇಕಾಯ್ತು. ಪಕ್ಷ ಬಿಟ್ಟರು, ಇವ ಭಾರತೀಯ ಜನತಾ ಪಕ್ಷಕ್ಕೆ ಬಂದರು. ಬಂದ ಬಂದ ನಂತರ ಇಲ್ಲಿ ಅವರಿಗೆ ಆ ವಯಸ್ಸಿನ ಕಾರಣದಿಂದ ಉತ್ತಮವಾದ ಆ ಹುದ್ದೆಗಳನ್ನು ಅಲಂಕರಿಸಲಿಕ್ಕೆ ಸಾಧ್ಯ ಆಗದೇ ಇತ್ತು.
ಆ ಗೌರವಾರ್ಥ ಹೇಗೆ ಸದನವನ್ನ ಮುಂದೂಡ್ತೀರಿ, ಅದ್ರ ಬಗ್ಗೆ ಏನಾದ್ರು ಚರ್ಚೆ ಆಗಿದೆ ಅಂತ?
ಇಲ್ಲ, ಈಗ ಸಭೆ ನಡೆಯುವಂಥದ್ದಿದೆ. ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ ಮೇಲೆ ಬಹುಶಃ ಆ ಇವತ್ತಿನ ಇದನ್ನ ಮುಗಿಸಿ ನಾವು ಹೊರಡ್ತಕ್ಕಂಥದ್ದು.
ಈಗ ಸಭೆ ಒಂದು ದಿನ ಏನಾದ್ರು ಮೊಟಕು ಆದ್ರೆ ಉತ್ತರ ಕರ್ನಾಟಕ ಭಾಗದ ಚರ್ಚೆಗಳು ಹಾಗೆ ಉಳ್ಕೊಂಡ್ಬಿಡ್ತವೆ. ಏನಾದ್ರು ವಿಸ್ತರಣೆ ಮಾಡೋದ್ರ ಬಗ್ಗೆ ಏನಾದ್ರು ಚರ್ಚೆ ಆಗ್ತದ ಅಂತ?
ಅದನ್ನ ನಾವು ಡಿಮ್ಯಾಂಡ್ ಮಾಡ್ತೇವೆ, ನಾವು ಬೇಡಿಕೆ ಇಡ್ತೇವೆ. ಮಾಡಬಹುದು ಬಿಡಬಹುದು ಇನ್ನು ಗೊತ್ತಿಲ್ಲ, ನೋಡೋಣ.
ಇದಿಷ್ಟು Chalavadi Narayanaswamy ಅವರ ಮಾತು. ಕ್ಯಾಮರಾಮನ್ ಮಂಜು ಜೊತೆ ಬಸವರಾಜ್ ಚಂತಮಠ, republic Kannada, ಇದು ನಮ್ಮ ಧ್ವನಿ.